ಸರ್, ಲಕ್ಷ್ಮಣ್ ಅವರು ನಿಮ್ಮ ವೈಯಕ್ತಿಕ ವಿಚಾರ ಬಗ್ಗೆ ಮಾತನಾಡಿದ್ದಾರೆ, ಕೆಲವೊಂದಿಷ್ಟು ಅಲಿಗೇಷನ್ಸ್ ಮಾಡ್ತಾ ಇದ್ದಾರೆ.
ಈ ಮೈಸೂರಿನಲ್ಲಿರುವಂತಹ ಕಾಂಗ್ರೆಸ್ಸಿನ ಮುಟ್ಟಾಳ ವಕ್ತಾರ, ಈ ಹಿಂದೆ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷ ಆಗಿದ್ದಂತ ಪುಷ್ಪಾ ಅಮರ್ನಾಥ್, ಇಲ್ಲೇ ಮೈಸೂರಿನಲ್ಲಿ ಒಬ್ಬ ಪುಸ್ತಕ ಬರೀತೀನಿ ಅಂತ ಹೇಳಿ ನನ್ನ ವಿರುದ್ಧ ಅಪಪ್ರಚಾರ ಮಾಡಿದನು ಅವನು. ಹಾಗೆ ಆ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಕೂಗು ಮಾರಿದಾನೆ ಅವನು. ಈ ನಾಲ್ಕು ಜನರ ವಿರುದ್ಧನೂ ಕೂಡ ಕೋರ್ಟಿಗೆ ಹೋಗಿ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ 2023ರಿಂದಲೂ ಕೂಡ ಅಲ್ಲಿ ಪ್ರಕರಣ ನಡೀತಾ ಇದೆ. ನನ್ನ ವಿರುದ್ಧ ಈ ಮೈಸೂರಿನಲ್ಲಿರುವಂತಹ ಕಾಂಗ್ರೆಸ್ನ ಮುಟ್ಟಾಳ ವಕ್ತಾರ ನನ್ನ ಬಗ್ಗೆ ಮಾತಾಡಂಗಿಲ್ಲ ಅಂತ ಹೈಕೋರ್ಟ್ ಡೈರೆಕ್ಷನ್ ಇದೆ. ಸೋಮವಾರ ಕಂಟೆಂಪ್ಟ್ ಆಫ್ ಕೋರ್ಟಿಗೆ ನಾನು ಮೂವ್ ಮಾಡ್ತಾ ಇದ್ದೀನಿ. ಹೈಕೋರ್ಟ್ ಯಾಕೆಂತ ನನ್ನ ಬಗ್ಗೆ ಮಾತಾಡಬಾರದು, ಏನು ಸ್ಲ್ಯಾಂಡರಸ್ ಆಗಿ ಮಾತಾಡಬಾರದು ಅಂತ ಹೇಳಿ ಡೈರೆಕ್ಷನ್ ಕೊಡುತ್ತೆ? ಹೈಕೋರ್ಟ್ ಅಲ್ಲಿ ಎಲ್ಲದನ್ನು ಪರಿಶೀಲನೆ ಮಾಡಿ ಕೊಡ್ಬೇಕು ತಾನೆ. ಕೋರ್ಟ್ ಅಲ್ಲಿ ನಾನು PCR ಮಾಡಿದ್ರೆ ಟ್ರಯಲ್ ಸ್ಟಾರ್ಟ್ ಆಗಿದೆಯಲ್ವಾ, ಇವ್ರ ಹತ್ರ ಏನಾದ್ರು ಇದೆಯಲ್ವಾ, ಹೋಗಿ ಕೊಡಿ ನೀವು ಅಲ್ಲಿ. ಕೋರ್ಟ್ ಸ್ಟೇ ಕೊಡೋದು ಒಂದು ಮಾಧ್ಯಮಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ಕೋರ್ಟ್ ಇಂಜಂಕ್ಷನ್ ಅಂತ ಕೊಟ್ರೆ ನಿಮ್ಮ ಹತ್ರ ಸುಳ್ಳು ಸುಳ್ಳಾಗಿ ಆರೋಪವನ್ನು ಮಾಡಬಾರ್ದು, ಆದ್ರೆ ಸಾಕ್ಷ್ಯಗಳಿತ್ತು ಅಂತಂದ್ರೆ ನೀವು ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಬಹುದು. ಮಾಧ್ಯಮಗಳು ಕೂಡ ದಾಖಲೆ ಇತ್ತು ಅಂತಂದ್ರೆ ನೀವು ಪ್ರಕಟ ಮಾಡೋದಕ್ಕೆ ಇಂಜಂಕ್ಷನ್ ಇದ್ರೂ ಕೂಡ ಅಭ್ಯಂತರ ಇಲ್ಲ. ಈ ತಾಯಿಯು ಕೂಡ ಪ್ರತಿನಿತ್ಯನು ನನ್ನ ಮೇಲೆ ತರಾವರಿ ಆರೋಪನ ಮಾಡ್ತಾರೆ ಹೊರತು ಸಾಕ್ಷ್ಯ ಯಾಕೆ ಹೇಳಲ್ಲ? ಮೀಡಿಯಾದವ್ರಿಗೂ ಕೂಡ ಕೇಳಿ ಸಾಕ್ಷ್ಯನ.
ಜೋಬಲ್ ಸಾಕ್ಷಿ ಇದೆ, ಅದಕ್ಕೆ ಕೊಡಕ್ ಆಗ್ತಾ ಇಲ್ಲ.
ಜೋಬಲ್ ಇಟ್ಕ ಅಲ್ಲ, ಜೋಬಲ್ ಸಾಕ್ಷ್ಯ ಇಟ್ಕೊಂಡ್ರೆ ಅಂದ್ರೆ ಅವ್ರ ಮನೆ ಮಂದಿದ ಏನಾರು ಇದೆಯಾ ಅದ್ರೊಳಗಡೆ? ಹೊರಗಡೆ ಯಾಕೆ ಹೇಳ್ತಿಲ್ಲ? ಅಂಜಿಕೆ ಯಾಕೆ? ನಿಮ್ ಮನೆ ಮಂದಿದ್ ಯಾರ್ದಾರು ಇತ್ತು ಅಂದ್ರೆ ನೀವು ಅಂಜಬೇಕು, ಅಯ್ಯೋ ನಮ್ಮ ಮನೆಯವ್ರದ್ದು ಮರ್ಯಾದೆ ಹೋಗುತ್ತೆ ಅಂತ ಹೇಳಿ. ಇಟ್ಕೊಂಡ ಕೊಡಪ್ಪ, ಕೋರ್ಟಿಗೆ ಕೊಡು. ಅಲ್ಲಿ ಹೋಗ್ಬಿಟ್ಟು ಕೋರ್ಟ್ ಅಲ್ಲಿ ನಿಮಗೆ ನೋಟಿಸ್ ಮೇಲೆ ನೋಟಿಸ್ ಇಶ್ಯೂ ಮಾಡಿದ್ರು ಹೋಗ್ದಲ್ಲ. ಕೊನೆಗೆ ನೀವಿಬ್ರು ಪುಷ್ಪಾ ಅಮರ್ನಾಥ್ ನೀವು ಇಬ್ರು ಹೋಗ್ಬಿಟ್ಟು ಬೇಲ್ ತಗೊಂಡ್ಬಂದಿದ್ರಲ್ಲ ಹಾಜರಾಗ್ದಲೆ. ಈಗ ಟ್ರಯಲ್ ಬಂದಿದ್ರ, ಹೋಗಿ ಕೋರ್ಟಿಗೆ ಕೊಡಿ. ಕಿಸಲ್ ಇಟ್ಕೊಂಡ್ರೆ ಯಾಕೆ ಮೀಡಿಯಾದವ್ರಿಗೆ ಕೊಡಿ. ಸುಮ್ಮನೆ ಪ್ರತಿನಿತ್ಯ ಮಾತಾಡ್ತಾರೆ. ನಾನ್ ಮಾಧ್ಯಮ ಮಿತ್ರರಲ್ಲೂ ಒಂದ್ ಕೇಳ್ತೀನಿ, 5 ಚುನಾವಣೆ ರೀ, 5 ಚುನಾವಣೆಯಲ್ಲಿ ಮೈಸೂರು ಜನ ಸೋಲ್ಸಿದ್ದಾರೆ ಆ ಮುಟ್ಟಾಳನ್ನ. ಅವನ ಮಾತಿಗೆ ಅವನು ಮಾಡೋ ಆರೋಪಕ್ಕೆ ಇವತ್ತರೆಗೂ ನಾನ್ ಮಾಧ್ಯಮದವ್ರನ್ನ ಕೇಳ್ತೀನಿ, ಇವನ ಜೀವನದಲ್ಲಿ ಯಾವ್ದಾದ್ರು ಅವನ ಆರೋಪಕ್ಕೆ ಒಂದಾರು ಸಾಕ್ಷ್ಯ ಕೊಟ್ಟಿದ್ದಾನೇನ್ರಿ? ಮತ್ತ ಅವನ ಮಾತು ಕೇಳ್ಕೊಂಡು ನೀವು ಇಲ್ಲಿ ಬರ್ತಿರಲ್ಲ.